ನನ್ನೆಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾನಿವತ್ತು ಮೆಕ್ಕೆಜೋಳ ಬಿತ್ತಿ 50-55 ದಿನ ಆಲಕ್ಕೆ ಬತ್ರಿ. ಈಗ ನಾನು ಮುಖ್ಯವಾಗಿ ಏನು ಮಾಡ್ಬೇಕಂದ್ರೆ ಈ ಟೈಮ್ದಾಗ ನಾವು ಗೊಬ್ಬರ ಕೊಡಬೇಕು. ಯಾವ್ಯಾವ ಗೊಬ್ಬರ ಕೊಡಬೇಕು ಈ ಟೈಮ್ದಾಗ? ನಾವು ಮೇನ 1 ಎಕರೆಗೆ 2 ಚೀಲ ಯೂರಿಯಾ, ಒಂದು ಪೊಟ್ಯಾಶ್. ಪೊಟ್ಯಾಶ್ ಆಗಲಿಲ್ಲ ಅಂದ್ರೆ 13 13 13 ಅಂತ ಸಿಗ್ತೈತೆ ರೀ, ಅದಕ್ಕಿಂತ ಕಮ್ಮಿ ರೇಟ್ನಾಗ ಅದನ್ನು ಹಾಕ್ಬೋದು. ಈಗ ನನಗೆ ಪೊಟ್ಯಾಶ್ ಸಿಕ್ಕೈತಿ, ಯೂರಿಯಾ ಸಿಕ್ಕದ. ಈ ಪೊಟ್ಯಾಶ ಯೂರಿಯಾಗ ಇಲ್ಲೊಂದು ಪ್ಯಾಕೆಟ್ ಹಾಕೀನಿ ರೀ. ಪೊಟ್ಯಾಶ ಯೂರಿಯಾ ಅದ. ಮತ್ತು ಯಾವ ಥರ ಕಲಸ್ಬೇಕು ಮತ್ತು ಯಾವ ಥರ ಒಗಿಬೇಕು ಅನ್ನೋದು ನಾನು ಸಂಪೂರ್ಣವಾಗಿ ನಿಮ್ಗೆ ತೋರಿಸ್ತೀನಿ ರೀ ವಿಡಿಯೋದಾಗ. 2 ಚೀಲ ಯೂರಿಯಾ, ಒಂದು ಪೊಟ್ಯಾಶ 1 ಎಕರೆಗೆ. ಹೂ ಬಿಡು ಟೈಮ್ಗೆ ನಾವು ಒಗದೇವು ಅಂದ್ರೆ ಚಲೋ ಹೊತ್ನಿಗೆ ಬಗಲು ತೆಗಿತದ. ಬಗಲು ತೆಗಿತಂದ್ರೆ ಕಾಳು ಪಿಂಡ್ ಆಕ್ಕವು. ಈ ಟೈಮ್ದಾಗ ನಾವು ಗೊಬ್ಬರ ಕೊಡಲೇ ಇಲ್ಲ ಅಂದ್ರೆ ಕಾಳು ಸಣ್ಣಾಗಿ ಕೂತ್ಕೊಂಬಿಡ್ತಾವ್ರಿ ಅಲ್ಲೇ. ರೈತ ಬಂದವರೆ, ಈ ಟೈಮ್ದಾಗ ನಾವು ಇಂಪಾರ್ಟೆಂಟ್ ಮಾಡೋ ಕೆಲಸ ಗೊಬ್ಬರ ಕೊಡಬೇಕು. ಗೊಬ್ಬರ ಕೊಡಲಿಲ್ಲ ಅಂದ್ರೆ ಅದು ಎಷ್ಟು ಭೂಮಿಯಾಗ ತಗತಿರ್ತೈತಿ ಅಷ್ಟರಲ್ಲೇ ತೆನಿ ಸಣ್ಣಗೆ ಹಾಕಿಬಿಡ್ತೈತಿ. ನಾವು ಒಂದು ಸ್ವಲ್ಪ ಏನಾದರೂ ಗೊಬ್ಬರ ಹಾಕ್ದೇವಂದ್ರೆ ತೆನಿ ಪಿಂಡಗೆ ಉದ್ದಗೆ ಬರ್ತಾವ್ರಿ, ಕಾಳು ಪಿಂಡ್ ಹಾಕವ್ರಿ. ಬರ್ರಿ ರೈತ ಬಾಂಧವರೇ, ನಾನು ಇವಾಗ ಕಲಿಸ್ತೀನಿ, ಎಲ್ಲ ಥರ ಕಲಸಿ ಹಾಕೋದನ್ನೆಲ್ಲ ಥರ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ತೀನಿ. ಬನ್ನಿ ಬರ್ರಿ ಸೇರಿಸ್ತೀನಿ, ಎಲ್ಲ ಥರ ಹಾಕ್ತೀನಿ ಗೊಬ್ಬರ. ನಾವು 2 ಚೀಲ ಯೂರಿಯಾ ಗೊಬ್ಬರ ಹಾಕ್ಬೇಕ್ರಿ ರೈತ ಬಾಂಧವ್ರೆ. 2 ಚೀಲ ಯೂರಿಯಾ ನಾವು ಹಾಕಿದ್ದೇವೆ ಅಂದ್ರೆ ಇದು ಪೊಟ್ಯಾಶ್.
ಹಿಂಗೆ ಕಲಸ್ಬೇಕ್ರಿ ರೈತ ಬಂದ್ರೆ. ಕಲಸಿ ಪೊಟ್ಯಾಶು, ಯೂರಿಯಾ 2 ಚೀಲ ಯೂರಿಯಾ, 1 ಚೀಲ ಪೊಟ್ಯಾಶ್. ಈ ಥರ ಮಿಕ್ಸ್ ಆಗ್ಬೇಕ್ರಿ. ಈ ಥರ ಮಿಕ್ಸ್ ಮಾಡಿ ಒಂದು ಸಾಲು ಬಿಟ್ಟು ಒಂದು ಸಾಲು ಒಗಿಬೋದು, ಇಲ್ಲ ಏಕೆ ಒಗಿಬೋದು. ನಿಮ್ಗೆ ಹೆಂಗೆ ಅನುಕೂಲ ಬರ್ತದ ಹಂಗೆ ಒಗಿರಿ. ಒಂದು ಸಾಲು ಬಿಟ್ಟು ಒಂದು ಸಾಲು ಒಗಿದ್ರೂ ಬರ್ತದೆ. ನೀವು ಗೊಬ್ಬರ ಜಾಸ್ತಿ ಹಾಕ್ತೀನಂದ್ರೆ ಹಾಕ್ರಿ. ರೈತ ಬಂದರೆ ಪೊಟ್ಯಾಶು, ಯೂರಿಯಾ ಮತ್ತು 2 ಚೀಲ ಯೂರಿಯಾ, 1 ಚೀಲ ಪೊಟ್ಯಾಶು ಇದರಲ್ಲಿ ಮಿಕ್ಸ್ ಆಗಿದೆ. ಈಗ ಯಾವ ಥರ ಒಗಿಬೇಕು ಅನ್ನೋದನ್ನು ತೋರಿಸ್ತೀನಿ, ಹೋಗುಂಬರ್ರಿ. ನೋಡಿ ರೈತ ಬಂದ್ರೆ ಹಿಂಗೆ ಹಿಂಗೆ ಒಗಿಬೇಕು. ಸಾಲು ಹಿಡಿದು ಹಿಂಗೆ ಹಿಂಗೆ ಒಕ್ಕೋತ ಹೋಗ್ಬೇಕು. ಹಿಂಗೆ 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 ಒಕ್ಕೋತ ಹೋದೆವು ಅಂದರೆ ಇಲ್ಲೆಲ್ಲ ಹಿಂಗೆ ಬೀಳ್ಬೇಕು. ರೈತ ಬಂದರೆ ಹಿಂಗೆ ಒಗಿಬೇಕು. ಹಿಂಗೆ ಒಗ್ದೇವು ಅಂದರೆ ಚಂದಾಗಿ ಏನದ ಚಲೋತ್ನಾಗೆ ನಮಗೆ ಬಗಲ್ ತೆಗಿತೈತಿ, ಕಾಳು ಪಿಂಡ್ ಆಕ್ಕೈತಿ, ಭಾಳ ಕಾಳು ಪಿಂಡ. ಇಲ್ಲಿ ನೋಡಿ ರೈತ ಬಾಂಧವರೇ, ಈ ಸದ್ಯ ಹೂ ಬಿಡುವ ಸಮಯ ಇಲ್ಲಿ ಕಾಣ್ತದಲ್ರಿ. ಹೂವಿಗೆ ಇಲ್ಲಿ ಬಂದೈತಿ ಹೂವು. ಈ ಸದ್ ನಾ ಗೊಬ್ಬರ ಕೊಡಾಕತ್ತೀನಿ. ಗೊಬ್ಬರ ಕೊಟ್ಟನೆ ಅಂದ್ರೆ ಭಾರಿ ಕೆಲಸ ಕೊಡ್ತದ್ರಿ ಅದು ಈ ಟೈಮ್ದಾಗ. ಈ ಟೈಮ್ದಾಗ ನಾವು ಗೊಬ್ಬರ ಕೊಟ್ಟೇವು ಅಂದ್ರೆ ಭಾರಿ ಕೆಲಸ ಕೊಡ್ತದ್ರಿ. ಪಿಂಡ್ ಹಾಕದ ಕಾಳು. ಮತ್ತು ನಾವು ಗೊಬ್ಬರ ಕೊಡಲಿಲ್ಲ ಅಂದ್ರೆ ಇಳುವರಿ ಭಾಳ ಕಮ್ಮಿ ಆಕ್ಕದ್ರಿ. ನಾವು ಇದೇ ಮರಿತೀವಿ, ನಾವು ಏನು ಚಲೋ ಹೊತ್ನಾಗೆ ದಂಟು ಪಿಂಡ ಆಗ್ಯದ, ಚಲೋ ಇಳುವರಿ ಬರ್ತದ ನಾವು ಅನ್ಕೊಂಡಿರ್ತೀವಿ ರೀ. ಆದ್ರೆ ಲಾಸ್ಟ್ ಮೂಮೆಂಟಿಗೆ ನಾವು 50-55 ದಿನಕ್ಕೆ ಗೊಬ್ಬರ ಕೊಡಲಿಲ್ಲ ಅಂದ್ರೆ ಇಳುವರಿ ನಾವು ಅನ್ಕೊಂಡಂಗೆ ಆಗಲ್ಲ ರೀ. ಇದಿಷ್ಟು ಮಾಹಿತಿ ಐತ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಜೈ ಹಿಂದ್.